ಸಮಾಜ ಸೇವಕರು ಮತ್ತು ಉದ್ಯಮಿ ಶ್ರೀನಿವಾಸ್ ರಾಮೇಶ್ವರ್ ರವರ ಹುಟ್ಟುಹಬ್ಬ ಆಚರಣೆ. ದೊಡ್ಡಬಳ್ಳಾಪುರ ಸಮಾಜ ಸೇವಕರು ಮತ್ತು ಉದ್ಯಮಿ ಶ್ರೀನಿವಾಸ್ ರಾಮೇಶ್ವರ್ ರವರ ಹುಟ್ಟುಹಬ್ಬ ಕಾರ್ಯಕ್ರಮವು ಚಿಕ್ಕಬೆಳವಂಗ್ಲದ ಅಂಜನಾದ್ರಿ ಕಲ್ಯಾಣ ಮಂಟಪದಲ್ಲಿ ನಡೆಯಿತು. ಹುಟ್ಟುಹಬ್ಬದ ಸಂದರ್ಭದಲ್ಲಿ ಫೌಂಡೇಶನ್ ಆಫ್ ಎಂಪವರ್ಮೆಂಟ್ ಸಂಸ್ಥೆಯ ನೂತನ ರಾಜ್ಯಾಧ್ಯಕ್ಷರಾಗಿ ಶ್ರೀನಿವಾಸ್ ರಾಮೇಶ್ವರ್ ಅವರು ಅಧಿಕಾರ ಸ್ವೀಕರಿಸಿದ್ದರು. ಇದೇ ವೇಳೆ ರಾಜ್ಯ ಮಹಿಳಾ ವರ್ಕಿಂಗ್ ಪ್ರೆಸಿಡೆಂಟ್ ವಿದ್ಯಾಸಾಗರ್ ಆಗಮಿಸಿ ಶ್ರೀನಿವಾಸ್
ಹೈಸ್ಕೂಲ್, ಪ್ರಾಥಮಿಕ ಎಲ್ಲರಿಗೂ ಕೂಡ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸಲಿಕ್ಕೆ ನಾನು ಇಷ್ಟಪಡ್ತೇನೆ. ಏನಕ್ಕಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಕಹಿ ಘಟನೆ ಹೋಗಿ ಎಲ್ಲರ ಜೀವನದಲ್ಲಿ, ಎಲ್ಲರ ಒಂದು ಭವಿಷ್ಯದಲ್ಲಿ ಹೊಸ ಬೆಳಕನ್ನು ಕಾಣುವಂಥ ಈ ವರ್ಷ ಆಗಲಿ ಅಂತ ನಾನು ಮನಸ್ಪೂರ್ವಕ ಹಾರೈಸಲಿಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ಇವತ್ತಿನ ಒಂದು ಫೌಂಡೇಶನ್ ಆಫ್ ಎಂಪವರ್ಮೆಂಟ್ ಎಂಪವರ್ಮೆಂಟ್ ಸಂಸ್ಥೆಯ ವತಿಯಿಂದ ಇವತ್ತು ನಾನು ಕಾರ್ಯಕ್ರಮಕ್ಕೆ ಬಂದಿದ್ದೇನೆ. ಅದೇ ರೀತಿಯಾಗಿ ಒಳ್ಳೆಯ ಒಂದು ಗುತ್ತಿಗೆದಾರರು, ಒಳ್ಳೆಯ ಒಂದು ಹೆಸರಾಂತ ಆಗಿರ್ತಕ್ಕಂಥ ಇವರು ನಮ್ಮ ಶ್ರೀನಿವಾಸ ಎಚ್ ಶ್ರೀನಿವಾಸ್ ಏನಿದಾರಲ್ಲ, ಇವರು ಒಳ್ಳೆಯ ಒಂದು ಗುತ್ತಿಗೆದಾರಾಗಿ ಹೆಸರು ಪಡ್ಕೊಂಡಿದ್ದು ಮತ್ತು ಅವರ ಮಿಸ್ಸಸ್ ಕೂಡ ಗ್ರಾಮ ಪಂಚಾಯತಿಯ ಸ ತಾಯಿ ತಾಯಿಯವರು ಕೂಡ ಗ್ರಾಮ ಪಂಚಾಯತಿ ಸೇವೆಯನ್ನು ಕೂಡ ಸಲ್ಲಿಸಿದ್ದು.
ತಾಯಿಯವರು ತಾಯಿಯವರು
ಇವರು ವಿಚಾರವಾಗಿ ಈ ಫೌಂಡೇಶನ್ನ ಚೆನ್ನಾಗಿ ಹೋಗಲಿ, ಈ ಫೌಂಡೇಶನ್ನ ಒಳ್ಳೆಯ ಏಳಿಗೆಯನ್ನು ಕಾಣಲಿ. ಈ ಫೌಂಡೇಶನ್ ಮುಖಾಂತರ ಸಾಕಷ್ಟು ಜನ ಬಡ ಮಕ್ಕಳಿಗೆ ಮತ್ತು ವೃದ್ಧರಿಗೆ ಮತ್ತು ಸಾಕಷ್ಟು ಅನಾಥಾಶ್ರಮಗಳಿಗೆ ಈ ಫೌಂಡೇಶನಿಂದ ಅವ್ರಿಗೆ ಹೆಲ್ಪ್ ಆಗುವಂಥ ಈ ಫೌಂಡೇಶನ್ ಆಗಲಿ ಅಂತ ನಾನು ಕಳಕಳಿಯಿಂದ ಕೇಳ್ತಾ ಇದ್ದೀನಿ. ಏನಕ್ಕಂದರೆ ಗುತ್ತಿಗೆದಾರರ ಬಗ್ಗೆ ಈಗಾಗಲೇ ನನ್ನ ತಿಳ್ಕೊಂಡ ಪ್ರಕಾರವಾಗಿ ಅವರು ಒಳ್ಳೆಯ ಮನ ಹೊಂದಿದವರು, ಒಳ ಒಂದು ಒಳ್ಳೆಯ ಮನಸ್ಸನ್ನು ಇದ್ದವರು. ಯಾಕಂದರೆ ಯಾವುದೇ ಒಂದು ಗುತ್ತಿಗೆದಾರದಲ್ಲಿ ಕೆಲಸವನ್ನು ಪಡೆದವಾಗ ಅದು ಸಾಕಷ್ಟು ಜನರಿಗೆ ದಾನವನ್ನು ಮಾಡಿದ್ದು ನಾನು ಕೇಳ್ಪಟ್ಟಿದ್ದೀನಿ. ಅದೇ ರೀತಿಯಾಗಿ ನಾನು ಒಂದೇ ಫೋನ್ ಮಾಡಿದ ಕೂಡಲೇ ಆಮೇಲೆ ನಾನು ಸಾಕಷ್ಟು ಬಾರಿ ಕರೆದು ಕರೆದು ಇಲ್ಲ ಬರಲೇಬೇಕು, ನೀವೇನು ಚಿಂತೆ ಮಾಡಬೇಡಿ, ನಾನು ಬಂದೇ ಬರ್ತೀನಿ ಅಂತ ಹೇಳ್ಬಿಟ್ಟು ನಾನು Women All Indian Diet working president ಆಗಿ ಬೆಂಗಳೂರವರಾಗಿ, ನಾನು ಮೂಲತಃ ಬಿಜಾಪುರ ಡಿಸ್ಟಿಕ್ನವರಾಗಿ ಬಂದು ಅವರಿಗೆ ಕಾರ್ಯಕ್ರಮಕ್ಕೆ ಪ್ರೋತ್ಸಾಹ ಕೊಟ್ಟು, ಫೌಂಡೇಶನ್ಗೆ ಉತ್ಸಾಹನ ಕೊಟ್ಟು, ಗುತ್ತಿಗೆದಾರರಿಗೆ ಇನ್ನೂ ದೇವರು ಅವ್ರಿಗೆ ಒಳ್ಳೆಯ ಆಯುಷ್ಯ ಆರೋಗ್ಯವನ್ನು ಕೊಟ್ಟು ಒಂದು ಒಳ್ಳೆಯ ಸಂಸ್ಥೆ ಇದನ್ನ ಒಳ್ಳೆಯ ಒಂದು ಇದಕ್ಕೆ ತೊಗೊಂಡು ಹೋಗಲಿ ಅಂತ ನಾನು ಮನಸ್ಪೂರ್ವಕವಾಗಿ ಹಾರೈಸ್ತೇನೆ. Okay ma'am, thank you. N G O ಆಗಲಿ, ಯಾವುದೇ ಒಂದು ಟ್ರಸ್ಟ್ ಆಗಲಿ, ಯಾವುದೇ ಒಂದು ಇವತ್ತು ನಾವು ಸಂಘ ಸಂಘಟನೆಗಳಂತ ಹೋದಾಗ ನಾವು ಮೇಲೆ ನಾವು ಕೆಳಗೆ ನಮ್ಮದೇ ಆದಂಥ ಭೇದ ಭಾವಗಳು ಇರಬಾರ್ದು. ಯಾಕೆ ಇರಬಾರ್ದು ಅಂತಂದರೆ ಆ ಸಂಘಟನೆದಲ್ಲಿ ಎಲ್ಲಿ ಭೇದ ಭಾವ ಬರ್ತೋ ಆ ಸಂಘಟನೆ ನಾವು ಬೆಳೆಸ್ಲಿಕ್ಕೆ ಆಗಂಗಿಲ್ಲ. ಯಾವುದೇ ಫೌಂಡೇಶನ್ನ ನಾವು ಬೆಳಕಿಗೆ ತರೋಕ್ಕಾಗೋದಿಲ್ಲ. ಅದನ್ನು ಈ ಯಾವುದೇ ಅಂತ ಆಗಲಿ, ಇದೇ ಫಸ್ಟು ಇದೇ ಲಾಸ್ಟು ಹಾಗೆ ಹಿಂಗೆ ಅಂತಲ್ಲ, ಯಾವುದೇ ಸಂಸ್ಥೆ ಆಗಲಿ ಗ್ರೂಪು ಗ್ರೂಪ್ ಮೇನು ಮತ್ತು ಒಂದು ಯಾವುದೇ ರೀತಿ ವೈಮನಸ್ಸುಗಳು ಬರಬಾರ್ದು. ಇವಾಗ ಯಾವ ರೀತಿ ನಾವು ಸಂಸ್ಥೆಯನ್ನು ಕಟ್ಟಾಗ, ಯಾವ ರೀತಿ ನಾವು ಫೌಂಡೇಶನ್ ಹಾಕಾಗ ಪ್ರಮಾಣವನ್ನು ಮಾಡಿರ್ತೀವಿ, ಅದೇ ಪ್ರಮಾಣದ ಸಿದ್ಧವಾಗಿ ನಡ್ಕೋಬೇಕು. ಅಂದರೆ ನಾವು ಟ್ರಸ್ಟನ್ನು ಬೆಳೆಸ್ಲಿಕ್ಕಾಗ್ತದೆ. ನಾವು ಅದು ಆಯಿತು ಇದು ಆಯ್ತು ಅಂತ ಹೇಳಿ ಬೆಳೆಯುವಂಥ ಮನುಷ್ಯನಿಗೆ, ಅಧ್ಯಕ್ಷಗಾಗಲಿ ಇವತ್ತು ಕಾರ್ಯದರ್ಶಿಗಾಗಲಿ ಪದೇ ಪದೇ ಕಿರಿಕಿರಿ ಮಾಡಿದ್ರೆ ಯಾವ ಸಂಸ್ಥೆನೂ ನಾವು ಬೆಳೆಸ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಮೇಲೆ ಕೆಳಗೆ ಅದು ಇದು ಅಂತ ಯಾವುದೇ ಒಂದು ಭೇದ ಭಾವನ ಮಾಡಲಾರ್ದೆ ಇದನ್ನು ಒಳ್ಳೆಯ ಸಂಸ್ಥೆಯಾಗಿ ಬೆಳೆಸಲಿ ಅಂತ ನಾನು ಹೃದಯಪೂರ್ವಕ ಹಾರೈಸ್ತೇನೆ. Okay ma'am, thank you.
Rameshwara, ಈ ದಿನದ ನನಗೆ ಸುಖ ದಿನ ಅಂದ್ಕೊಳ್ತೀನಿ. ಏನು ನಮ್ಮ ಮೇಡಮ್ನವ್ರು ಹೇಳಿದಾಗೆ ಈ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಏನು ಉದ್ಭವ ಆಗಿದೆ, ಈ ಹಿಂದೆ ನಡೆದಂಥ ಎಲ್ಲ ಕಹಿಘಟನೆಗಳನ್ನು ಮರೆತ ಆ ಚಾಮುಂಡೇಶ್ವರಿ ಹತ್ರ ಪ್ರಾರ್ಥನೆ ಇಟ್ಟು ನಮ್ಮಲ್ಲಿ ಏನು ಸರ್ಕಾರಗಳಿದೆ, ನನ್ನ ಮನವಿ ಇಷ್ಟೇ, ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗಗಳಿಂದ ಏನು ಬರ್ತಕ್ಕಂಥ ಸರ್ಕಾರಗಳಿದೆ, ಎಲ್ಲ ಕ್ಷೇತ್ರಗಳಲ್ಲಿ ಎಲ್ಲ ಇಲಾಖೆಗಳನ್ನು ನಾನು ಇಷ್ಟೇ ಕೇಳ್ಕೊತೀನಿ. ನ್ಯಾಯಾಂಗದ ಇತಿಮಿತಿಯಲ್ಲಿ ಬರ್ತಕ್ಕಂಥ ಕೆಲಸಗಳನ್ನು ನ್ಯಾಯಾಂಗ ಮುಖ್ಯ ಮಾಡಿ, ಕಾರ್ಯಾಂಗದವರು ಕಾರ್ಯಾಂಗ ಕೆಲಸ ಮಾಡೋದಕ್ಕೆ, ಶಾಸಕಾಂಗ ಶಾಸಕಾಂಗ ಕೆಲಸ ಮಾಡೋದಕ್ಕೆ ಇಷ್ಟಪಟ್ಟು ದೇಶದ ಅಭಿವೃದ್ಧಿಗೆ, ರಾಜ್ಯದ ಅಭಿವೃದ್ಧಿಗೆ ಸರ್ವತೋಮುಖವಾಗುವ ಕಾರ್ಯಗಳನ್ನು ಕೈಗೊಂಡು ಪಕ್ಷಾತೀತವಾಗಿ ನಮ್ಮ ಏನು ಬಡ ಜನಾಂಗ ಇದೆ, ರೈತಾಪಿ ಕುಟುಂಬ ಇರ್ಬೋದು, ಕಂದಾಯ ಇಲಾಖೆ ಇರ್ಬೋದು, ಆರೋಗ್ಯ ಇಲಾಖೆ ಇರ್ಬೋದು, ಮಕ್ಕಳ ಕ ಮತ್ತು ಕುಟುಂಬ ಕಲ್ಯಾಣಕ್ಕೆ ಇರ್ಬೋದು, ಬೆಸ್ಕಾಂ ಇಲಾಖೆ ಇರ್ಬೋದು, ನಮ್ಮ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ಇಲಾಖೆ ಇರ್ಬೋದು, ಅವರೆಲ್ಲರೂ ಕೂಡ ನೋವು ಹೇಳ್ಕೊತಿದ್ದಾರೆ. ನಮ್ಮ ಈ ಸರ್ಕಾರದಲ್ಲಿ ನಾವು ಕೆಲಸಗಳು ಮಾಡೋಕ್ಕಾಗ್ತಿಲ್ಲ, ನಮ್ಮ ಕೆಲಸಗಳನ್ನು ನಮ್ಮ ಮಾಡೋದಕ್ಕೆ ನಮ್ಮ ಕಾರ್ಯಾಂಗದವ್ರಿಗೆ ಬಿಡೋದಕ್ಕೆ ಬಿಡೋ ಹೇಳಿ ಅಂತ ಹೇಳಿ ಹೇಳ್ಕೊತಿದ್ದಾರೆ. ಎಲ್ಲ ಇಲಾಖೆಗಳಲ್ಲೂ ಕೂಡ ಏನು ನಾವು ಇದ್ದೀವಿ, ಆ ಒಂದು ಕೆಲಸ ಮಾಡ್ತಕ್ಕಂಥ ಆಡಳಿತ ವರ್ಗದವರಿಗೆ ಅವರಿಗೆ ಸಪ್ರೇಟ್ ಆದಂಥ ಅಧಿಕಾರಿಗಳನ್ನು ಕೊಟ್ಟು ಅವರಿಗೆ ಅವ್ರದ್ದೇ ಆದಂಥ ಅಧಿಕಾರ ಕೊಟ್ಟರೆ ಎಲ್ಲ ಕ್ಷೇತ್ರದಲ್ಲೂ ಕೂಡ ಅಭಿವೃದ್ಧಿ ಪಥದಲ್ಲಿ ತಗೊಂಡೋಗೋದಕ್ಕೆ ಯಾವುದೇ ಚಿಂತನೆ ಇಲ್ಲ. ಹಾಗಾಗಿ ನಾವು ಚಿಂತೆ ಪಡ್ಕೋಕ್ಕೂ ಇಲ್ಲ. ನಮ್ಮ ಸರ್ಕಾರದವರು ಕೇಳ್ಕೊಳ್ಳೋದು ಇಷ್ಟೇ, ಅವ್ರಿಗೆ ಅವರವರ ಕೆಲಸಗಳನ್ನ ಮಾಡ್ಕೊಂಡು ಹೋಗೋದಕ್ಕೆ ಅವಕಾಶ ಮಾಡಿಕೊಡಿ. ಸಂಘ ಸಂಸ್ಥೆಗಳು, ಕನ್ನಡಪರ ಸಂಘಟನೆಗಳಾಗಿರ್ಬೋದು, ಹಿತಚಿಂತಕರಾಗಿರ್ಬೋದು, ರೈತಾಪಿ ಕುಟುಂಬದವರಾಗಿರ್ಬೋದು, ರೈತ ಹಿತ ಚಿಂತಕರಾಗಿರ್ಬೋದು, ಅವರಿಲ್ಲದೆ ನಾವೇನೂ ಮಾಡೋಕ್ಕಾಗಲ್ಲ. ಹಾಗಾಗಿ ಇವರನ್ನೆಲ್ಲ ಒಗ್ಗೂಡಿಸ್ಕೊಂಡು ಸರ್ಕಾರದವರು ಸಾಮೂಹಿಕವಾಗಿ ನಮ್ಮನ್ನು ತಗೊಂಡು ಹೋಗೋಕ್ಕೂ ಹೋದರೆ ಎಲ್ಲೋ ಒಂದು ಕಡೆ ಬಹುರಾಷ್ಟ್ರೀಯ ಕಂಪನಿಗಳಂತಾನೇ ನಾವೇನು ಇತಿಹಾಸದಲ್ಲಿ ನಾವು ಮಾತಾಡ್ಕೊಂಡು ಬರ್ತಾ ಇದ್ದೋ ಮತ್ತೆ ಬರಲಿ, ನಮಗೆ ಅದು ಮರುಕಳಿಸಿ ಬರ್ತಾ ಇದೆ. ಅದನ್ನು ಹೋಗಲಾಡಕ್ಕಾದ ಶಕ್ತಿ ಬೇಕು ಅಂತಂದರೆ ಈ ಸಂಘಟನೆಗಳಿಗೂ ನಾವು ಪೂರ್ವಕವಾಗಿ ಪೂರ್ವಜನ್ಮಕರವಾಗಿ ನಾವು ಮುನ್ನೋಟ ನೋಡ್ಕೊಂತಕ್ಕಂಥ ಶಕ್ತಿನ ಕೊಡಲಿ. ನನ್ನಿಂದ ಈ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಏನು ನಾವು ಈ ಫೌಂಡೇಶನ್ಸು ಏನು ನಮಗೆ ರಾಜ್ಯಾಧಿಕಾರವನ್ನು ಕೊಟ್ಟಿದೆ, ನಮ್ಮ ಸಹೋದ್ಯೋಗಿಗಳನ್ನು ನಾವು ಸಹಪಾಠಿಗಳನ್ನು ಅವರನ್ನು ಜೊತೆ ಜೊತೆಯಲ್ಲಾಗಿ ಎಳ್ಕೊಂಡೋಗಿ ತಿಳಿದವರು ಇದ್ದೀವಿ, ತಿಳಿದಿದ್ದವರು ಇದ್ದೀವಿ. ನನ್ನಿಂದ ಈ ಶಕ್ತಿ ಇದೆ ಅಂತ ನೀವು ಗುರುತಿಸಿ ನನಗೆ ಕೊಟ್ಟಿದ್ದೀರಾ. ಅದನ್ನು ಕಾಯವಾಚ ಮನಸ್ಸನ್ನು ನಾನು ಆ ಕ್ಷೇತ್ರವನ್ನು ಅಭಿವೃದ್ಧಿಪಡಿಸೋ ನಿಟ್ಟಿನಲ್ಲಿ ನಾನು ಓಡಾಡ್ತೀನಿ. ಎಸ್ಪೆಷಲಿ ನಾವೇನು ಆ ಬನ್ನೇರುಘಟ್ಟ ಆಜುಬಾಜಲ್ಲಿರ್ತಕ್ಕಂಥ ಅರಣ್ಯ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಅಭಿವೃದ್ಧಿಗಳು ಆದಿವಾಸಿ ಜನಾಂಗಗಳಿದೆ, ಮತ್ತು ಆದಿ ಕರ್ನಾಟಕ ಜನ ಇರ್ಬೋದು, ಜಾತ್ಯತೀತವಾಗಿ ನಾವೇನು ಆ ಒಂದು ಕರ್ನಾಟಕ ಸಪ್ರೇಟ್ ನಮಗೆ ಬೇಕಂತ ಹೇಳಿ ಹೈದರಾಬಾದ್ ಕರ್ನಾಟಕ ಮತ್ತು ನಮಗೇನು ಬಯಲು ಸೀಮೆಗಳು ಇದೆ, ಇವತ್ತೂ ಕೂಡ ನಮ್ಮದೊಂದು ಒಳ್ಳೆ ಕಾರುಗಳು ಹೋದಾಗ ಕಾರ್ ಬಂತು ಕಾರ್ ಬಂತು ಅನ್ನೋ ಒಂದು ಅವ್ಯವಸ್ಥೆಯಲ್ಲಿ ಆ ಜನ ಇನ್ನೂ ಕೂಡ ಅಮಾಯಕರಾಗಿದ್ದಾರೆ. ಅದನ್ನೆಲ್ಲ ಹೋಗಲಾಡಿಸೋ ಶಕ್ತಿ ನಮ್ಮ ಸಂಘದವರಿಗೆ, ನಮ್ಮ ಸಂಘ ಸಂಸ್ಥೆಯವರಿಗೆ ಉತ್ತೇಜನ ಕೊಟ್ಕೊಂತ ಬರ್ತಾ ಸರ್ಕಾರವನ್ನು ನಾವು ಕಣ್ಣಾಗಿ ನೋಡೋಣ ಅಂತ ಹೇಳ್ದು ಈ ಒಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಕಾಲಿಟ್ಟಿರೋ ನಮ್ಮನ್ನೆಲ್ಲನೂ ಕೂಡ ಆಯುಷು ಆರೋಗ್ಯಗಳಿಂದ ಕಾಪಾಡಿ, ನಾವು ನಂಬಿರೋ ತಾಯಿ ಚಾಮುಂಡೇಶ್ವರಿ ನಮ್ಮನ್ನೆಲ್ಲ ಕಾಪಾಡ್ತಲಿ ಅಂತ ಹೇಳ್ತಾ ನನಗೆ ಈ ವೇದಿಕೆಯಲ್ಲಿ ಆ ಅಧ್ಯಕ್ಷ ಸ್ಥಾನವನ್ನು ಕೊಟ್ಟಿರೋದಕ್ಕೆ ಇವ್ರನ್ನೆಲ್ಲ ಒಗ್ಗೂಡಿಸ್ಕೊಂಡು ನಾನು ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಜೈ ಹಿಂದ್ ಕರ್ನಾಟಕ, ಜೈ ಮಾತೆ.
ಸರ್, ಇವತ್ತು ಏನೇನು ಕಾರ್ಯಕ್ರಮ?
ನಾನು ಸಾಕಷ್ಟು ಭಾವನೆಗಳನ್ನು ಇಟ್ಕೊಂಡಿದ್ದೆ. ಇವತ್ತು ನನಗೆ ಸಾಕಷ್ಟು ಕಾರ್ಯಕರ್ತರು ಬರ್ತಾರೆ. ಇವತ್ತು ನನ್ನ ಈ ದೊಡ್ಡಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಏನಿದೆ, ಹಾಲಿ ಈಗ ಬಿ ಜೆ ಪಿ ಮಾನ್ಯ ಶಾಸಕರಿದ್ದಾರೆ ಧೀರಜ್ ಮುನಿರಾಜು, ಧೀರಜ್ ದೊಡ್ಡ ಕಾಂಗ್ರೆಸ್ ಮಾಜಿ ಇದ್ದಾರೆ ವೆಂಕಟರಮಣಯ್ಯನವರು, ಅವರ ಅಧ್ಯಕ್ಷತೆಯಲ್ಲಿ ಮತ್ತು ಮೇಡಮ್ಮು ನಮಗೆ ಬಸವರಾಜ ಹೊರಟ್ಟಿಯವರು ಅಂದಾಗ ನಮ್ಮ ಗೋವಿಂದೇಗೌಡರು ಏನು ಕಲ್ಪನೆ ಇದೆ ಆ ಕಲ್ಪನಾ ಕಲ್ಪನೆ ನಮ್ಗೆ ಇವತ್ತು ಕೂಡ ಇದೆ. ಆ ಟಿ ಸಿ ಎಚ್ ಅನ್ನೋ ಕಾನ್ಸೆಪ್ಟೇ ಹೋಗ್ಬಿಡ್ತು, ಬಿ ಎಡ್ ಅನ್ನೋ ಟಿ ಸಿ ಎಚ್. ಆ ಕಾಲದಲ್ಲಿ ಎಲ್ಲ ಮನೆಯಲ್ಲೂ ಟಿ ಸಿ ಎಚ್ ಮಾಡಿ ಆಫ್ಟರ್ ಪಿ ಯು ಸಿ ನೀವು. ಇವತ್ತು ಜನರಲ್ ಎಜುಕೇಷನ್ಗೆ ಯಾವುದೇ ರೀತಿಯಾದ ಉದ್ಯೋಗಗಳು ಸೃಷ್ಟಿ ಇಲ್ಲ. ನಾನು ನೋಡಿ ತೊಂಬತ್ಮೂರು ತೊಂಬತ್ನಾಲ್ಕು ಇಸ್ವಿಯಲ್ಲಿ ಅವಾಗಿನ್ನೂ ಎಂಪ್ಲಾಯ್ಮೆಂಟ್ ಕಾರ್ಡ್ ಅನ್ನೋ ಒಂದು ಚಾಲ್ತಿಯಲ್ಲಿತ್ತು ಒಕ್ಕಲಿಗರ ಭವನದ ಹತ್ರ. ಈಗ ಎಂಪ್ಲಾಯ್ಮೆಂಟೂ ಇಲ್ಲ, ಆ ಕಾರ್ಡು ಇಲ್ಲ, ಎಲ್ಲನೂ ಕೂಡ ನಶಿಸಿ ಹೋಗ್ತಾ ಇದೆ. ಅದಕ್ಕೆ ನಾನು ಮತ್ತೆ ನಾನು ಸರ್ಕಾರಕ್ಕೆ ಕೇಳ್ತಾ ಇದ್ದೀನಿ, ಇವತ್ತಿನ ದಿನ ನನ್ನ ಹುಟ್ಟುಹಬ್ಬ ನಲವತ್ತೆಂಟನೇ ವಯಸ್ಸಿಗೆ ನನಗೆ ಪುನರ್ಜನ್ಮ ನನ್ನ ತಾಯಿ ಸಾಂಕೇತಿಕವಾಗಿ ಮಾಡ್ತಾಯಿದ್ರು. ನಾನು ಮೂಲತಃ ಹೋರಾಟಗಾರನಾಗಿ N C C N S S ಆ ಕಾರ್ಯಗಳಲ್ಲಿ ತೊಡಕೊಂಡು ಬಂತಕ್ಕಂಥ ವ್ಯಕ್ತಿ. ಜನಧ್ವನಿ ವೇದಿಕೆ, ಮುಗುವಾಳಪ್ಪರು ಇರ್ಬೋದು, ದೊರೆಸ್ವಾಮಿಯವರು ಇರ್ಬೋದು, ನನ್ನದೇ ಆದ ಗ್ರಾಮದಲ್ಲಿ ಎಲ್ಲ ಹನುಮಂತಯ್ಯನವರು ಬಂಡಾಯ ಸಾಹಿತಿಗಳ ಅವರ ಮಾರ್ಗದರ್ಶನದಲ್ಲಿ, ಮತ್ತು ನನಗೊಂದು ಸ್ವಲ್ಪ ವಾಯ್ಸೆಲ್ಲ ನಮ್ಮ ಡಿ ಕೆ ಶಿವಕುಮಾರ್ ಕ್ಷೇತ್ರದವ್ರದ್ದು ಇದೆ, ಅದರಲ್ಲಿ ಕೆಲವೊಂದು ತೊಗೊಳೋದು ಇದೆ, ಕೆಲವೊಂದು ತೊಗೊಂಡ ವ್ಯಕ್ತಿತ್ವಗಳಲ್ಲಿ ಇದೆ. ಎಲ್ಲನೂ ಕೂಡ ಯಾವುದನ್ನು ಬೇಕು ಯಾವುದು ಬೇಡಗಳನ್ನ ಮಾಡಿಕೊಂಡು ಮುಂದೆ ಬರ್ತಕ್ಕಂಥ ಉಜ್ವಲ ಭವಿಷ್ಯವನ್ನು ರೂಪಿಸ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಲ್ಲಿ ನನ್ನ ರೈತಾಪಿ ಕುಟುಂಬ ಮಕ್ಕಳಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಯಾರ್ಯಾರು ಏನಾಗ್ತಾರೋ ಗೊತ್ತಿಲ್ಲ, ಅವರನ್ನು ಏನು ನೀವೇನಾಗೋದು ಬೇಡ, ಒಬ್ಬ ಒಳ್ಳೆಯ ನಾಗರಿಕನಾಗಿ ನಾನು ಮುಂದಿನ ಭವಿಷ್ಯದಲ್ಲಿ ಇವತ್ತಿನ ವೇದಿಕೆಯಲ್ಲಿ ನಾನು ಕರ್ನಾಟಕ ರಾಜ್ಯ ಪ್ರಜ್ಞಾವಂತ ವೇದಿಕೆ ರಾಜ್ಯಾಧ್ಯಕ್ಷನಾಗಿ ಪಾದಾರ್ಪಣೆ ಮಾಡಬೇಕಾಗಿತ್ತು. ಕಾಕತಾಳೀಯ ಅಂತ ಹೇಳಿ ನಮ್ಮ ಏನು ಫೌಂಡೇಶನ್ ಆಫ್ ಎಂಪವರ್ಮೆಂಟ್ ಸಂಸ್ಥೆ ಗುರುತಿಸಿದೆ, ಅದನ್ನು ಕೂಡ ಸಹಯೋಗದಲ್ಲಿ ತಗೊಂಡೋಗ್ತೀನಿ ಅಂತ ಹೇಳಿ ನನ್ನ ಜೊತೆಯಲ್ಲಿ ಬರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿರ್ಬೋದು, ರೈತಾಪಿ ಕುಟುಂಬದವರಿರ್ಬೋದು, ಚಿಂತನೆಯವರ ಜೊತೆಯಲ್ಲಿ ನಾವು ಚಿಂತಾಕಾಯಕವಾಗಿ ಉಳಿ ಉಳಿದನೆ ನಾವು ಪ್ರಜ್ಞಾವಂತವಾಗಿ ಈ ದೇಶವನ್ನು ನಾವು ಅಭಿವೃದ್ಧಿಪಡಿಸುವ ನಿಟ್ಟಲ್ಲಿ ನಾನು ಮುಂದುವರಿತೀನಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಕರ್ನಾಟಕ, ಜೈ ಹಿಂದ್.
ನಾವು ಹೇಳ್ಕೊಳ್ಳೋದಿಷ್ಟೇ, ಇದು ಸಂಘಟನೆಯಿಂದ ಹತ್ತಾರು ಜನಕ್ಕೆ ಒಳ್ಳೆಯದಾಗುತ್ತೆ ಅಂತ ಒಂದು ನಮ್ಮ ಭಾವನೆಯಿಂದ ನಮ್ಮ ಶ್ರೀನಿವಾಸ್ ಅವರು ರಾಜ್ಯಾಧ್ಯಕ್ಷರ ಆಯ್ಕೆ ಇರೋದು ನಮ್ಗೆ ಒಳ್ಳೆಯ ಸಂತೋಷ ತಂದಿದೆ. ಅದರಿಂದ ನಾವು ಇಲ್ಲಿಗೆ ಆರ್ ಎಸ್ ಎಸ್ ಬಂದಿದ್ದೀವಿ.
ಶ್ರೀನಿವಾಸ್ ಅವರು ಒಳ್ಳೆಯ ಉತ್ತಮವಾದ ವ್ಯಕ್ತಿ. ಅವರು ಕಾರ್ಯ ಚೆನ್ನಾಗಿ ನಿರ್ವಹಿಸ್ಕೊಂಡು ಹೋಗ್ತಾರೆ ಅನ್ನೋ ಭರವಸೆ ನಮಗೆಲ್ರಿಗೂ ಇದೆ. ಆದ್ದರಿಂದ ನಾವು ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ.
ಶ್ರೀನಿವಾಸಣ್ಣವರು ಅಭಿವೃದ್ಧಿ ಮಾಡೋಕ್ಕೆ ಎಲ್ಲ ಸಂಘಟನೆ ಒಳಗಡೆ ಇರೋದ್ರಿಂದ ಎಲ್ಲ ಜನಕ್ಕೆ ಒಳ್ಳೇದಾಗೋ ಕೆಲಸ ಮಾಡ್ತಾರೆ ಅಂತೇಳಿ ಅವ್ರ ಮೇಲೆ ವಿಶ್ವಾಸ ಇಕ್ಕಿ ನಾವು ಅವ್ರಿಗೆ ಇವತ್ತು ಹುಟ್ಟುಹಬ್ಬ ಇದು ಕಾರ್ಯಕ್ರಮ ಐತಿ, ಇದು ಎರಡನ್ನೂ ವಿಶ್ ಮಾಡೋಕೆ ಬಂದಿದ್ದೇವೆ.
Learn today to lead tomorrow. Admission open at New Advent Indian School from pre-nursery to to grade ten.